Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಕೊಳಕಿ ಬಯಲಲ್ಲಿರುವಂತಹ ಹೊಸಮನಿ ಅಂತ ಹೇಳಿ ಕರೀತಾರೆ.
ಇದು ಎಷ್ಟು ವರ್ಷ ಹಳೆ ಮನೆ?
ಇದು ನೂರು ವರ್ಷ ಹಳೆಯ ಮನೆ. ಅದನ್ನು ಇವಾಗ ಮಾಡಿಫೈ ಮಾಡಿದ್ದಾರೆ ಆ್ಯಂಡ್ ಹಾಗೆಯೇ ಸಹ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರೂ ಸಹ ವಾಸ ಇಲ್ಲ. ಬಟ್ ಅವರು ಸ್ವಲ್ಪ ದಿನ, ಒಂದು ತಿಂಗಳಿಗೆ ಒಂದು ಸತಿ ಈ ಥರ ಎಲ್ಲ ಬಂದಿರೋದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಫೈ ಮಾಡಿಟ್ಕೊಂಡಿದ್ದಾರೆ. ಬಟ್ ಹಳೆಯ ವಸ್ತುಗಳನ್ನು ಯಾವುದನ್ನೂ ಸಹ ಅವರು ಕಳೆದಿಲ್ಲ. ಆ್ಯಂಡ್ ಹಳೆಯವರು ಏನು ಯೂಸ್ ಮಾಡ್ತಿದ್ರು ಅದೆಲ್ಲದನ್ನೂ ಸಹ ಪ್ರೊಟೆಕ್ಟ್ ಮಾಡ್ತಾ ಬಂದಿದ್ದಾರೆ. ಸೊ ನಮಗಿದು ಎಲ್ಲೂ ಸಹ ನೋಡೋದಕ್ಕೆ ಸಿಗಲ್ಲ. ಇಂಥ ಜಾಗದಲ್ಲಿ ಇದನ್ನು ಪ್ರೊಟೆಕ್ಟ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿದರೆ ಅದು ನಿಜವಾಗ್ಲೂ ಗ್ರೇಟ್ನೆಸ್. ಸೊ ಇದನ್ನು ನಾನಿವತ್ತು ನಿಮಗೆ ತೋರಿಸ್ತಿದ್ದೀನಿ. ಸೊ ಈ ನೂರು ವರ್ಷ ಹಳೆಯ ಮನೆಯನ್ನು ನೀವು ಇವತ್ತು ನೋಡ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ಈ ಇಂತಹ ವಸ್ತುಗಳನ್ನ ನಾವು ಬೇಡ ಹಳೇದು ಅಂತೆಲ್ಲ ಇದು ಮಾಡ್ತೀವಿ.
ಯಾರದು?
ಇವಾಗ ಹಳೇದಂತ ಏನನ್ನು ಬಿಸಾಡಿರ್ತೀವಿ ಅದೇ ಇವಾಗ ಆ್ಯಂಟಿಕ್ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋದು.
ಅಲ್ಲ, ಇಲ್ಲ ಆಗಲ್ಲ. ಇವರೆಲ್ಲ ಅವ್ರದ ಮೆಹಂದಿ ಫಂಕ್ಷನ್ ಇತ್ತು, ಮನೆ ಬಂದಿದೆ ಎಲ್ಲಿಗೆ ನಿನ್ನೆ ನಾಳೆ ಮದಿ ಇತ್ತಲ್ಲ ರವಿ ಶೆಟ್ಟಿ ಅಲ್ಲ, ನಿನ್ನೆ ಮೆಹಂದಿ ಬಂದಲ್ಲಿ ಕೇಳಿದೆ ನಾಗಣ್ಣ ದೊಡ್ಡ ಮನೆ ಇತ್ತು ಜಾಸ್ತಿ
And one more thing, important information ಏನು ಅಂತ ಹೇಳಿದರೆ, ಇಲ್ಲಿ ಟೂರಿಸ್ಟಿಗೆ ಯಾವುದೇ ಕಾರಣಕ್ಕೂ ಅಲೋ ಇಲ್ಲ. ನಮಗೆ ಪರಿಚಯ ಇದ್ದಿದ್ದರಿಂದ ಅವರು ನಮ್ಮನ್ನು ನೋಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಷ್ಟೇ.
ರವಿ
ಇಲ್ಲ ಅಂತ ಹೇಳಿದರೆ ಮನೆಯವರಿಗೆ ಮಾತ್ರ ಇಲ್ಲಿ ಅವಕಾಶ ಇರುವಂಥದ್ದು. So let's start the video.
ಒಂದು ಫೋಟೋ ತೆಗಿ ಬನ್ನಿ, ಆಯ್ತು ತೆಗೆದಲ್ಲ.
ಪ್ಲೀಸ್ ಬನ್ನಿ ಬನ್ನಿ. ಇದು ಹಂಡ್ರೆಡ್ ಇಯರ್ಸ್ ಪುರಾತನ ಕಾಲದ ಒಂದು ಮನೆ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದಿದ್ದೀನಿ. So please come in. ಬಹಳ ಚಂದ ಇದೆ.
ಅಲ್ಲ, ಅವ್ರು ಮೇನ್ ಯಾವ ಥರ ಹೇಳಿಕೊಂಡಲ್ಲ?
ಅವ್ನು ನಾನು ಒಂದು ಗೊತ್ತಿಲ್ಲ.
ಯಾರು? ಪ್ರದೀಪ್ ಪ್ರಶಾಂತ
ಅವ್ನು ಪ್ರಶಾಂತ್ ನಾನು ಸಾಧ್ಯ ಮಾಡ್ತಾನೆ ಗೊತ್ತಿಲ್ಲ.
ಹಾಂ.
ಇವು ಇದು ಫುಲ್ಲು ಮರನೇನಾ?
ಪ್ರಶಾಂತ ಯಾರು?
ಹ್ಞೂ,
ಮರ.
ಪ್ರಶಾಂತ ಅಣ್ಣನ ಈ ಓದಿಯಪ್ಪನ
ಅಲ್ಲಿ ಒಂದು ಟೈಲ್ಸ್ ಸಿಗ್ತಾ, ಮಾರ್ಬಲ್ ಸಿಗ್ತಾ.
ಫಸ್ಟ್ ಹಿರಿಯ
ಈ ಓದಿಯಪ್ಪ ಹಿರಿಯನ
ಈ ಮನೇಲಿ ಬದುಕಿ ಬಾಳಿದವ್ರ ಇವರೆಲ್ಲ?
ಜಿಂ ಜಿಂಕೆ ಕೊಡು ನೋಡಿ, ಜಿಂಕೆ ಕೊಡು.
ಹಿರಿಯ ನಾನು ಅವನು ಹೊಟ್ಟೆ ಇತ್ತು ಬೆಂಗಳೂರು ಸಾಧ್ಯ ಮಾಡ್ತೇನೆ.
ಹಾಂ, ಇವರೆಲ್ಲ ಮನೆಯವರೇ.
ಹಾಂ ಹಾಂ.
ಮುಂಚೆ ನಾವೆಲ್ಲ ಒಟ್ಟಿಗೆ ಇದ್ದ
ಏನ್ ಚಂದ ಇದೆ.
ಹಾಗೆ.
ಹಾಗೆ ಮತ್ತೆ ನಮ್ಗೆ ಇವ್ರ ಪರಿಚಯ ಅಂತ ಇಲ್ಲ.
ನಾನು ನಾನು ನಾನು
ನೀವು ನಾಳೆ ಮದುವೆಯಾ? ಮದುವೆ ಬರ್ತೀರಾ?
ಆ, ನಾಳೆ ಮದುವೆ ಅಲ್ಲ, ಮುಂದೆ.
ನಂಗೆ ನಿನ್ನೆ ಮೇನ್
ಏ ಬಾ.
ಹ್ಮ್.
ಮೇನ್ ನೆನಪಿಲ್ಲ.
ಇವರು ತೀರ್ಥಹಳ್ಳಿ. ಇವರು ನಾವು ಒಟ್ಟಿಗೆ ಇದ್ದ. ಅವರು ಸಿದ್ಧಾರ್ಥ
ಇವರು ಹ್ಞೂ
ಶ್ರೀಕಾಂತ್ ಶ್ರೀಕಾಂತ್ ಈ ನಿಮಿಷ ಕೇಳ್ತಾರೆ ಅವ್ರ ಹೆಂಡತಿ
ತೀರ್ಥಹಳ್ಳಿ.
ಇದು ಇವ್ರದ್ದೇ ಇರ್ಬೇಕಲ್ಲ ರೂಮು.
ಹ್ಞೂ
ತೀರ್ಥಹಳ್ಳಿ
ತೀರ್ಥಲೆ
ತೀರ್ಥಹಳ್ಳಿ ತೀರ್ಥಹಳ್ಳಿ
ತೀರ್ಥಹಳ್ಳಿ
ಹಾಂ, ತೀರ್ಥಹಳ್ಳಿ.
ತೀರ್ಥಲೆ ಮಂಡಿಗೆದ್ದೆಯಲ್ಲ ನಿಮ್ಮ ಮನೆ
ಹಾಂ
ತೀರ್ಥಹಳ್ಳಿ
ತೀರ್ಥಲೆಯಾ?
ಹಾಂ, ನಮ್ಮ ತೀರ್ಥಹಳ್ಳಿನೇ.
ಹಾಂ
ತೀರ್ಥಹಳ್ಳಿ ನಾಗರಾಜ್ ಶೆಟ್ಟರು ಗೊತ್ತಾ?
ತೀರ್ಥಹಳ್ಳಿ
ಅವರು ಬೀಚಲ್ಲಿ
ಅದು ನೋಡಿ, ಅಲ್ಲಿ ಎಲ್ಲಿ ನೋಡಿ.
ಎಲ್ಲಿ
ಹ್ಮ್
ಬೆಳಿಗ್ಗೆ ಉಡುಪಿ ಹೋಯ್ತಾ
ಸಿಟಿನೇ ಬಂದಿದೆ.
ಹಾಂ ಹಾಂ.
ಬೆಟ್ಟಮಕ್ಕಿ.
ಉಡುಪಿ ಮಾಡಿ ಹೋಯ್ತಾ
ಬೆಟ್ಮಕ್ಕಿ
ಅದು ಮರ ಅನ್ಸುತ್ತಲ್ವಾ?
ಬಾಳೆ ಬೇರೆ.
ಊಟ
ನಮ್ಮ ಮನೆ ಮನೆ ಬಾಳೆ ಬೇರೆ.
ಇದೆಲ್ಲ ನೋಡೋಕ್ಕೂ ಯೋಗ ಭಾಗ್ಯ ಬೇಕು. ಏನಂತೀರಾ?
ಹ್ಮ್
ಈ ಕಡೆ ನೋಡಿ ಗೋಡ್ರೇಜ್.
ಅಲ್ಲಿ ದೇವಸ್ಥಾನ
ಮಳೆ ಬೆಲ್ಲ ಹಾಕಿರೋ ತೀರ್ಥಹಳ್ಳಿ ಮುಂದೆ
ತೀರ್ಥಹಳ್ಳಿ ಮುಂದೆ, ಹಿಂದೆ.
ಹಿಂದೆ
ಇದು ಮರ.
ಇದು ಮಾಡಿರೋದು.
ನಮ್ಗೆಲ್ಲ
ಏನ್ ಚೆನ್ನಾಗಿದೆ ಇದು.
ಪ್ರಶಾಂತ ಒಂದಿನ ಮನಸ್ಸಿಗೆ
ನಮ್ಗೆ ಅದೇ ನೀವು ಮುಂಚೆ ಒಬ್ರು ಬಂದ್ಕಂತಿದ್ರಲ್ಲ ಇಲ್ಲಿ,
ನೀವು ಅಣ್ಣ ಒಬ್ಬರೇ ಮಾಡ್ಕೊಂಡಿರೋರ
ಹೌದು
ಅವ್ರು ಹೇಳ್ತಾರೆ ನಂಗೆ ಅಡಿಯ ಮರ ಅಂತ.
ಅವರು ಇಬ್ಬರೇ ನಮಗೆ ಐಡಿಯಾ.
ಅವ್ರದ್ದು ಸಿದ್ದಾಪುರದ ಶನೀಶ್ವರ ದೇವಸ್ಥಾನ ಅಲ್ಲಿ ಮನೆ ಆದ್ರೆ
ಹಾಂ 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 ಹಾಗೆ.
ಹಾಗೆ ಸೋನ್ ಮನೆ ಸೋನ್ ಮನೆ ಸೋನ್ ಮನೆ.
ಇದೇನಿದು?
ಯಾವುದು ಬುಕ್ ಇಡು, ಅದು ಬುಕ್ ಇಡುಕ
ಇದು
ಯಾವುದು?
ಅದು ಇದೆ ಅಂತದಕ್ಕೆ.
ದೀಪನಾ?
ಹೌದು, ದೀಪ.
ಹ್ಮ್ ಇದೆಲ್ಲ ಹಳೆ ಕಾಲದ್ದೇನಾ?
ಹಾಂ, ಅದೆಲ್ಲ ಮೊದಲಿದೆ, ಇದೆಲ್ಲ ಇದೆಲ್ಲ ಮೊದಲಿದೆ.
ಏನ್ ಚೆನ್ನಾಗಿದೆ.
ಅಲ್ಲ,
ಇದೊಂದು ಮಂಟಪ ಮೊದಲಿದೆ.
ಇಲ್ಲ, ಅವ್ರು ಕೊಡ್ ಕೊಡುದಿಲ್ಲ
ಇದೊಂದು ಇದೊಂದು ಸ್ವಲ್ಪ ಹೊಸ ತಯಾರು ಮಾಡೋದು,
ಈಗ ಮುಕ್ತಿ ಪರಿ ಮಾತ್ರ
ಊರಲ್ಲಿದೆ ಬಂದ
ಹ್ಮ್
ರಿಲೇಷನ್ ಮಾಡೋದು, ಇದು ಹೊಸ ತಯಾರು.
ಅಲ್ಲ, ಮುಕ್ತಿ ಪರಿ ಮಾತ್ರ.
ಇದು ಹಳೆ ಮೊದಲಿದೆ ಉಂಟು.
ಇದು ಹೊಸದಾ
ಇದು ಹಳತ್ತು,
ಅದೇ.
ಹಳೇದು?
ಹಳೆಯದು ಹಳದು. ಒಂದು
ಏನ್ ಚೆನ್ನಾಗಿದೆ ಶೈನಿಂಗ್ ಎಲ್ಲ.
ಬನ್ನಿ, ಹೊರಗೆ ಬನ್ನಿ.
ಎಂಬತ್ತು ತೊಂಬತ್ತು ವರ್ಷ ಪಾಲಿಶ್ ಮಾಡ್ತಾರೆ.
ಅಂದ್ರೆ ಪಾಲಿಶ್ ಮಾಡ್ತಿರ್ತಾರಲ್ವಾ? ಹ್ಮ್ ಈ ಕಡೆನೂ ದೀಪ ಚೆನ್ನಾಗಿದೆ.
ಟೀಚರ್ ಇಂಗ್ಲೀಷ್ ಮೀಡಿಯಂ
ಬೆಂಗಳೂರು.
ಚೆನ್ನೆ ಮಣೆ.
ಕಂಡದ್ದೇ ನಮ್ಮ ಪುಣ್ಯ.
ಚೆನ್ನೆ ಮನೆ.
ಚೆನ್ನೈ
ದಿನೇಶಣ್ಣ, ಅದೇ ಅಂತ ಗೊತ್ತಾಯ್ತಾ?
ಬನ್ನಿ ಮೇಡಮ್.
ಅದು ಇದು
ಇದು ಮಣ್ಮರಿಯಲ್ಲ,
ಮಣ್ಮರಿ ಎಂತ ಸಾಧನ
ಇದು ಹೆಂಗ್ ಆಡೋದು?
ಬಾಗುಮರಿ
ಮರ್ಗಿ.
ಬಾಗ್ಮರ್ಗಿ ಬಾಗ್ಮರ್ಗಿ. ಹಾ, ನಮ್ಮ ಅಮ್ಮನ ಮನೆಗೆ.
ಇದು ಹೆಂಗ್ ಆಡೋದು ಇದು?
ಇದು ದೊಡ್ಡ ಸೈಜ್, ಇದು ಸಣ್ಣ ಸೈಜ್
ಅದು
ಸಣ್ಣ ಸೈಜ್ ಆಚೆಗೆ ಮಾಮೂಲಿ.
ಒಳಗಿತ್ತು.
ಇದು ಚನ್ನಿಮಣಿ.
ಹಾಂ, ಚೆನ್ನೆ ಮನೆ ಚೆನ್ನೆ ಮನೆ ಚೆನ್ನೆ ಬಿಜಿ ಇಲ್ಲ.
ಇದು ಇವರೆಲ್ಲ ಇಲ್ಲಿ ಬದುಕಿ ಬಾಳ್ದವರು.
ಮುಂಚೆ ಇದ್ದಾರಲ್ಲ ಸಣ್ಣವರೆಲ್ಲ.
ಅಲ್ಲ, ಎಲ್ಲ ಇದ್ದಾರೆ. ಇದೆಲ್ಲ ಇದರಲ್ಲಿ ಇಬ್ಬರು ಇದ್ರು ಈಗ.
ಅವರೆಲ್ಲ ಅಣ್ಣ ತಂಗಿ ಅಕ್ಕ ತಂಗಿಯರು.
ಇವರಿದ್ರು, ಇವರು ಇದ್ದಾರೆ, ಇವರು ಇದ್ದಾರೆ, ಇವರೆಲ್ಲ ತೀರೋದು. ಇವರು ಇಬ್ಬರು ಇದ್ದಾರೆ ಈಗ.
ಈಗಲೂ ಬರ್ತಾರವ್ರ
ಹ್ಮ್
ಇವರು ಪೊಲೀಸ್ ಆಫೀಸರು,
ಇಲ್ಲಿಗೆ?
ಹೌದೌದು.
ಇವರು ಡಾಕ್ಟರ್, ಅಮೇರಿಕದಲ್ಲಿ ಡಾಕ್ಟ್ರು.
ಹೌದು. ಮೊನ್ನೆ ಮೊನ್ನೆ ಬಂದು ತಿಂಗಳು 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 ಬಂದು
ಬರ್ತಾರ ಅವರೆಲ್ಲ?
ಎಲ್ಲ ಸ್ವಲ್ಪ ಬಂದು ಒಂದು ಎರಡು ಮೂರು ದಿನ
ಅಂದ್ರೆ ಇಲ್ಲೇ ಇರ್ತಾರೆ.
ಒಂದು ಎರಡು ಮೂರು ದಿನ.
ಹೋಗ್ತಾರೆ.
ಇದು
ಇದು ಮರಿಗೆನಾ?
ಹಾಂ
ಹಾಂ,
ಬಾಗ್ಮರ್ಗಿ
ಮರಿಗೆ.
ಹಾಂ
ಬಾಗ್ಮರ್ಗೆ.
ಅಂದ್ರೆ ನಮ್ ಕಡೆ ಅವಾಗೆಲ್ಲ ಬೆಲ್ಲ ಬೆಲ್ಲ
ಹಾ.
ಹೌದು.
ಕಾಯಿಸ್ಬಿಟ್ಟು ಇದ್ ಮಾಡ್ತಾರೆ.
ಓ, ಅಲ್ಲಿ ಮಿರರ್ ನೋಡಿ ಏನ್ ಚೆನ್ನಾಗಿದೆ ಹಳೆಯದು.
ಇದು ನಿಮ್ಗೆ ಗೊತ್ತಾಯ್ತು, ನಮಗೆ ಕನ್ಫ್ಯೂಷನ್ ಆಗ್ತಿದೆ.
ಈಗ ಬಂದಿದೆ ಮೊದಲೇ.
ನಾನು ಆಗಲಿ ಕಸೆ ಬಂದಿದ್ದೆ
ತೊಟ್ಟಿಲಿದು, ಹಳೇ ಕಾಲ ತೊಟ್ಟಿಲು.
ಆಳೆ
ಅದೇ ನೀವು ನಾನು ಹೇಳಲ್ಲ, ಒಂದ್ಸಲಿ ಮಾಡಿ ಬಂದು ಕಳ್ಕೊ ಹೋಗ್ಬರ ಅಂದ್ರೆ
ಹಾಂ,
ರಿಪೇರಿ ಬರ್ಲ.
ನಾನು ಪ್ರದೀಪ್ ಹೇಳ ಮನೆ ಮಾಡಕ್ಕೆ ಮಾಡಿ ಕಳ್ಕೊ ಹೇಳಿ.
ಇದು ಇವರೇ ಇವರು ಇದಾರೆ ಅನ್ಸುತ್ತಲ್ಲ.
ಇದೆಯಾ?
ಈ ವಿಚಾರ ಬರಲ್ಲ ಎರಡು ನೋಡಿ ಅದು ಒಳ್ಳೆಯ ಮನೆಗೆ ಎಂತ ಕೆಲಸ ಏನು ಮಾಡುತ್ತೆ ವಿನೇಶ್
ರಿಪೇರಿ
ನಡಿ
ಎಂತದ್ದು ಮಾಡಲ್ಲ, ಗಾಡಿಗಳೆಲ್ಲ ಲೆವೆಲ್ ಮಾಡ್ಬಿಡ್ತಾರೆ ಮನೆ
ಒಳಗಂತೆ.
ನಡಿ
ಕಂಬ ಕಾಣ್ತದೆ.
ಅದು ಅದೊಂದು ಚೇಂಜ್ ಮಾಡ್ರ. ದೇವ್ರ ಕೋಣೆ ಇದೆಯಾ?
ಒಳ್ಳೆ ಮನೆ. ಹಾ,
ದೇವರೆಲ್ಲ ಐತಲ್ಲ, ನವರಾತ್ರಿ ದೇವರ ಐತೆ.
ಅಂತ ಮಾಡಲಿ, ಎಂತದ್ದು ಮಾಡಲ್ಲ, ಭಾಳ
ಆ ನವರಾತ್ರಿ ದೇವರಿಲ್ಲ, ಪೂರ್ತಿ ದೇವರ ಇದು ಮಾಡಿ ನಾವು ನಾವು ಇಂಜಿನಿಯರ್ ಒಟ್ಟಿಗೆ ಇಂಜಿನಿಯರ್ ಇಲ್ಲಿ ಇಲ್ಲಿ ಇಂಜಿನಿಯರ್ ಹೋದೆ.
ಹಾ.
ಇಲ್ಲಿ ಇಂಜಿನಿಯರ್ ಇರಲಿಲ್ಲ, ಇಲ್ಲಿ ಬಂದ್ರೆ ಅಂದ್ರೆ ಅವರು ನಾವು ನಾವು ಅವರೇ ಕರ್ಕೊಂಡು.
ಇವ್ರ ಬದಲು ನೀವು ಇದ್ದೀರಾ?
ತಡಿ, ನಿಂತ್ ನನ್ ಬಿಟ್ಟ ಬೇಡ.
ಇದು
ನಾನು ಸುವರ್ಣ ಬಂದ್ರು
ಹ್ಮ್
ಈ ಚೌಕಿಗೆ ಏನು ಕಾಯ್ದಿರ್ಬೋದು.
ಯಾರು ಬಂದ್ರು ಪಿಕ್ಚರ್ ಮಾಡಲ್ಲ.
ಇವಾಗ ಕೋಟಿ ಬೆಲೆ ಬಾಳಲ್ಲ.
ಯು ಪಿ ಎಸ್
ಹೌದಾ?
ವಿನಯ್ ಪ್ರಸಾದ್, ವಿನಯ್ ಪ್ರಸಾದ್ ಶೂಟಿಂಗ್ ಎಲ್ಲ ಆಚೆ ಮನೆಯ.
ಏನಾಯ್ತದ? ಇಲ್ಲ, ಈ ಮನೆ ಆಚೆ ಮನೆ. ಹಾಂ,
ನಾನು ಸೂರಣ್ಣ ಬಂದು ಫೋಟೋ ತಗೋಯ್ತಾರೆ ಆಚೆ ಮನೆ.
ಆಚೆ ಮನೆ, ಆಚೆ ಮನೆ.
ಆಚೆ ಇನ್ನೊಂದ್ ಮನೆ ಇದೆಯಾ?
ನಮ್ಮ ಮನೆ ದೊಡ್ಡದಲ್ಲ, ಸಣ್ಣದು.
ದೊಡ್ಡದಲ್ಲ, ಸಣ್ಣದು
ಇದೆಯಲ್ಲ.
ಅದಕ್ಕೆ ಅದು ಭಾರಿ ಹಳೇದು, ನಾನು ನೋಡಿ ತೆಗೆದಿದ್ದು.
ಈ ತರ.
ಇದು ಒತ್ತು ಶಾವಿಗೆ.
ಹಾಂ, ಹತ್ತು ಜಾವಿಗೆ.
ಇದು ಇದಲ್ಲ ಸರ್ಗೋಲ, ಅನ್ನ ಬೇಯಿಸೋದು.
ಹ್ಞೂ, ಸರಿ ಬರ. ಅನ್ನ ಬೇಸದಲ್ಲ,
ಇಡ್ಲಿ
ಕಡುಬು ಬೇಸದು,
ಇಡ್ಲಿ
ಅನ್ನ ಅಲ್ಲ,
ಇಡ್ಲಿ ಮಾಡ.
ಬೇಸದು, ಇಡ್ಲಿ ಬೇಸು,
ಇಡ್ಲಿ ಕಡುಬು.
ಇಡ್ಲಿ.
ನಮ್ ಕಡೆ
ಇಲ್ಲಿ
ಇಡ್ಲಿ ಬೇಸು.
ಕಡುಬು, ನಮ್ ಕಡೆ ಕಡುಬು ಕಡುಬು
ಇದು ಹಿಂಗೆ ತೆಗಿತಿಲ್ಲಲ್ಲ.
ಕಡುಬು ಕಡುಬು, ನಿಮ್ಮ ಕಡೆ ಕಡುಬು ಬೇಸು.
ಹ್ಮ್ ಅದರಲ್ಲಿ ಇವಾಗೆ
ಪುಂಡಿ.
ಉಂಡೆ ಕಡುಬು.
ಇದೆಲ್ಲ ಲೋಬಾನ ಹಾಕದಾ?
ಅಲ್ಲಲ್ಲ, ಇದು ಇದೇನು ಗೊತ್ತಾ?
ಹಾ, ಇದು ಇದು ಸಿಗರೇಟಿಂದು.
ಅಲ್ಲ,
ಹೌದು.
ಎಲೆ ಎಲೆ ಅಡ್ಡಿದು ಎಲೆ.
ಪೀಕದಾನೆ ಪೀಕದಾನೆ ಎಂಜಿಲೋಗಿದು ಅವಾಗೆಲ್ಲ ಎಲ್ಲ ಅಡಿಗೆ ಪೀಕದಾನೆ.
ಓ, ಎಂಜಲುಗಿ ಅದು. ಹಾ ಹಾ ಹಾ.
ಒಳಗ ಒಳಗ
ಹ್ಞೂ, ಇದೇನು ಗೊತ್ತಾ?
ಸ್ವಾಮಿ
ಅವಾಗೆಲ್ಲ ಅನ್ನ ಇದ್ರೆಲ್ಲ ಹಾಕ್ತಿದ್ರು.
ಇದೆ
ಇವಾಗೆಲ್ಲ ಇದೆಲ್ಲ ಬಂದಿತ್ತಲ್ಲ, ಸ್ಟೀಲ್ ಇದೆಲ್ಲ.
ಓ ಹಾ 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 ಹಾ
ಅವಾಗೆಲ್ಲ ಅನ್ನ ಇದ್ರಲ್ಲಿ.
ಅಲ್ಲ, ಶಾವಿಗೆ ಹೋದ್ ಕಣೆ ಒಳಗೆ.
ಕರೆಕ್ಟ್.
ಐತೆ ಗಂಡ ಐತೆ.
ಅದೇ ಗೊತ್ತಾ ಮುಂದಿದ
ಹ್ಮ್
ಅದು ಮಕ್ಕಳು ಇಬ್ರು ಬೇಕೇ.
ಈ ಸಾಂಬಾರ್ ಬಾಕ್ಸ್.
ಇದು ಸಾಂಬಾರ್ ಮಾಡೋದಾ, ಹಾಕಿಡೋದು?
ಸಾಂಬಾರ್ ಮಾಡೋದಲ್ಲ, ಇದೆಲ್ಲ ಸಾಂಬಾರ್ ಪದಾರ್ಥ ಹಾಕಿರೋದು. ಯಾವುದು?
ಏ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಇತ್ತಲ್ಲ,
ಕೊತ್ತಂಬರಿ, ಜೀರಿಗೆ,
ಹ್ಮ್ ಹ್ಮ್
ಜೀರಿಗೆ.
ನಾವೆಲ್ಲ ಇವಾಗ
ಸಾಂಬಾರ್ ಬಟ್ಲು, ಮಸಾಲ ಡಬ್ಬಿ,
ಓಪನ್ನು ಆಗತ್ತೆ. ಓ, ಸಾಂಬಾರ್ ಪದಾರ್ಥ ಹಾಕಿಡೋದು, ಕರೆಕ್ಟ್.
ಕಡಿದೆ ಕಡಿದೆ.
ಹಾ ಹಾ ಹಾ.
ಮಸಾಲ ಡಬ್ಬಿ.
ಹ್ಮ್
ಮಸಾಲೆ ಡಬ್ಬಿ.
ಹ್ಞೂ,
ಇದೇನಿದು?
ಇವಾಗೆಲ್ಲ ಪ್ಲಾಸ್ಟಿಕ್ ಮರ್ಗಿ.
ಅದು ಅದು ಅನ್ನ ಬಸಿಯೋದು.
ಮರಿಗೆ.
ಹ್ಞೂ,
ಇದಕ್ಕಿದು ಎಂತ ಇದು? ಚಮಚ ಏನಿದು?
ಅದ ಅಲ್ಲೇ ಅಲ್ಲ, ಅದೆಲ್ಲ ಅವಾಗೆಲ್ಲ ಜನ ತುಂಬ ಇದ್ರು
ಸೇಮ್ ದಿನೇಶಣ್ಣ, ನಮ್ ಕುವೆಂಪು ಮನೆ ಗೊತ್ತು, ಕುಪ್ಪಳ್ಳಿ ಇದೇ ತರ ಎಲ್ಲ ಐಟಮ್ ಹಿಂಗೆ ಇಟ್ಟಿದ್ದಾರೆ.
ಹಾ ಹಾ, ಸೇಮ್.
ಇದು ಚಕ್ಲಿ ಅಚ್ಚು
ಹೌದು.
ನಾಳೆ ಬರೋದಿದ್ರೆ ಟಿವಿಯಲ್ಲಿ ಹಾಕಿರ್ತಾರೆ ಅವ್ರಿಗೆ
ಕುಟ್ಟದು.
ಹ್ಞೂ,
ಇದೆಲ್ಲ. ನಾಳೆಗೆ ಹಾಕಿರ್ತಾರೆ ಮೊಬೈಲ್.
ಯಾರ?
ಇದು ಆಗಿದೆ, ಅಪ್ಲೋಡ್ ಆಗ್ತದೆ.
ಯಾರು ಅಲ್ಲ, ವಿಡಿಯೋ ಕಳಿಸಿದೆ ಅಲ್ಲ ಈಗ ನಾನು
ಹಾ, ಕಳ್ಸಿರಿ. ಇವರು ಒಂದು ವಿಡಿಯೋ ಮಾಡಿ ಹಾಕಿದ್ರು.
ಡಾಕ್ಯುಮೆಂಟ್ರಿ. ಅದು ನಾನು ಮಾಡೋದಲ್ಲ, ಅದು ನಾನು ಮಾಡೋದಲ್ಲ, ಅದು ನಾನು ಮಾಡೋದಲ್ಲ ಅದು.
ನಂಗೆ ಅದು ಕಂಡಲ್ಲಿ ಮರ ಇದೆ ಹೌದೌದು ಮನೆ ಐತೆ ನಂಗೆ. ಆ ಲೈಟ್ ಸೆಟ್ಟಿಂಗ್ ಎಲ್ಲ ಮಾಡಿ ನೈಟ್
ಇದು ಹಳೇದಾ? ಅಲ್ಲ ಅಲ್ಲ, ಇದು ಹೊಸದಲ್ಲ.
ಹ್ಞೂ,
ಹಾ,
ಗ್ರಾನೈಟ್ ಮಾತ್ರ ಇದ ಮೇಲಿಂದ.
ಅದ ಡಾಕ್ಯುಮೆಂಟ್ರಿ ವಿಡಿಯೋ ಮಾಡೋದು ಅದು ಡ್ರೋನ್ ಕ್ಯಾಮ್ರಾ.
ಹಾ ಹಾ ಡ್ರೋನಲ್ಲಿ ಮಾಡೋದು.
ಇದು ಹಳೆಯ ಕಾಲದ ವಾಶ್ ಬೇಸಿನ್,
ಲೈಟಿಂಗ್
ಎಲ್ಲೆಲ್ಲ ಹೋಗಿ ಎಲ್ಲಿ ಹೋಗಿ ಎಲ್ಲಿ ಬರೋಕತ್ತ.
ಆಂಟಿಕ್. ಹ್ಮ್ ನೀರ್ ಬರುತ್ತಾ?
ನಾ ಬರ್ಬೋದು. ಮೇಲೆ ಮೇಲೆ
ಇಲ್ಲ, ಬರಲ್ಲ.
ಈಗ ನಾವು ಬಂದಲ್ಲಿ ಗೊತ್ತಿಲ್ಲ ಹಿಂಗೆಲ್ಲ.
ಮೇಲೆ ಹತ್ಬೇಕು, ಮೇಲೆ ಹತ್ಬೇಕು, ಮೇಲೆ ಹತ್ಬೇಕು.
ಓ, ನೀರು ಬರುತ್ತೆ. ಸೂಪರ್.
ಹ್ಮ್.
ಏನ್ ಚೆನ್ನಾಗಿದೆ ನೋಡಿ. ತಾಮ್ರ ಅಲ್ಲ
ಹ್ಮ್
ಇದು? ಟಿಶ್ಯೂ ಇವಾಗಿನ ಕಾಲದ್ದು.
ಹಾಂ, ಅದೆಲ್ಲ ಇವಾಗ
ಆವಾಗ ಗೋಣಿ ಚೀಲ ಇರ್ತಿದ್ವಿ.
ನಾವು ಈ ಕಡೆಯಿಂದಾನೇ ಬಂದಿದ್ದಲ್ಲ.
ನೀವು ಕನ್ನಡ
ಇದು ಮೋಸ್ಟ್ಲಿ ಡೈನಿಂಗ್ ಹಾಲ್ ಏನೋ.
ಪಕ್ಕ ಪಕ್ಕ ಒಂದೊಂದೇ ಬದಿ ಕಾಣ್ತಾವಪ್ಪ.
ಹಾ,
ಇಲ್ಲ ಇದ್ದಾನೀಗ ಇದು ಇದಿದೆಯಲ್ಲ ಈ ಟೇಬಲ್, ಇದು ಮೊದಲಿನ ಮರದ್ದಿತ್ತ,
ಹ್ಮ್ ಹ್ಮ್
ಬಾಲ್ ಮಾಡ್ಕೊಂಡು ಮಾಡ್ತಾರೆ.
ಅದಕ್ಕೆ ಮೇಲೆ ಗ್ರಾನೈಟ್ ಹಾಕಿದ್ರು.
ಅದನ್ನೆಲ್ಲ ಗ್ರಾನೈಟ್ ಇದು ಮಾಡಿದ್ದು.
ಹಾ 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 ಮರದಿತ್ತು, ಈಗ ಗ್ರಾನೈಟ್ ಹಾಕಿರೋದು.
ಬಿಳಿಚಟ್ಟಿ ಕಣ ಅನ್ನ ಬರ್ತದೆ.
ಹಂಡೆಗಳ
ಹ್ಮ್ ಇದೆಲ್ಲ ಒಂದು ಮೊದಲಿದೆಲ್ಲ ಹಳೆ.
ಹಿಂದಿಂದ ಹಳೇದು.
ಇದೆಲ್ಲ ತಾಮ್ರ ತಂಬಿಗೆ.
ನಮ್ಮ ಅಮ್ಮ ಬಂದಿದ್ರೆ ಸಂತರ್ಗಿನಲ್ಲಿ ಎಲ್ಲ ಇತ್ತು, ಈಗ ಯಾವುದೂ ಇಲ್ಲ ಅಂತಿದ್ರು.
ಇಷ್ಟು
ಇದೆಲ್ಲ ಈಗಿಂದಲ್ಲ.
ಇದೊಂದು ಹದಿನೈದು ವರ್ಷ ಹಿಂದಿನ.
ಹಾ, ಆ ಮೇಲ್ಗಡೆ ತಂಬಿಗೆಗಳೆಲ್ಲ ಹಳೇದು.
ಮೇಲ್ಗಡೆ ಮಧ್ಯೆ ಮಧ್ಯೆ ಹಳೆ. ಇವೆಲ್ಲ ಹಳೇದೆ, ಇವೆಲ್ಲ ಹಳೇದೆ.
ಇದೆಲ್ಲ ನೋಡು. ಛೇ, ನಮಗೆ ಇವಾಗ ಬೇಕು ಅಂದ್ರೆ ಹುಡ್ಕಿದ್ರು ಸಿಗಲ್ಲ.
ಅಲ್ಲ ಹೋಯ್, ಇದೇ ತರ ಟ್ರೆಡಿಷನಲ್ ಆಗಿ ಮಾಡೋದ್ರೆ ಹೆಚ್ಚು ಕಮ್ಮಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಬೇಕೇನೋ ಈ ತರ ಮನೆ ಮಾಡ್ತಾರೆ.
ಇನ್ನು ಇದೆ ಅಂತ ಇದೆ ಅಂತ
ಸಾಕು ಸಾಲ
ಅದಿದು ಕೆಳಗಡೆ ಇಡೋದು.
ಅನ್ನ ಬಸಿಯೋದು, ಬಸಿಲಿಕ್ಕೆ ಇದನ್ನ ಇಟ್ಕೊಂಡ್ಬಿಟ್ಟು
ಸಾಲ.
ಓ, ಅದ್ರಲ್ಲಿ ಅನ್ನ ಬಸಿಯೋದು.
ಅನ್ನ ಬಸಿಯೋದು. ಅವಾಗೆಲ್ಲ
ಇದು ಮಜ್ಜಿಗೆ ಮಾಡೋದು, ಮಜ್ಜಿಗೆ ಕಡಿಯೋದು ಅಲ್ಲ, ಮೊಸರು ರುಬ್ಬೋದು.
ಮಜ್ಜಿಗೆ ಮಾಡೋದಲ್ಲ ಇದು. ಕೇಲು ಬತ್ತು, ಇದು ಅಕ್ಕಿ ಹಾಕ್ತಾರೆ, ಕೇಲಿ ಅಕ್ಕಿ ಹಾಕ್ ಕೇಲಲ್ಲ ಇದಮ್ಮ.
ಮೊಸರು ಮೊಸರು ರುಬ್ಬೋದಲ್ಲ ಅದು.
ಖೇಲ್ ಗಡಿಗೆ ಅಂತ.
ನೋಡಿ ತಾಮ್ರದ ಮಾಡ್ತಾರೆ.
ಕೇಲ್ಗಡಿಗೆ ಅಂತ ಮದ್ವೆನಲ್ಲಿ ಇಡ್ತಾರಲ್ಲ ಏನೋ.
ಅಂದ್ರೆ ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇದ್ದರೆ ಇದು ಇದು ಮಾಡ್ಬೇಕು.
ಓ,
ಅಲ್ಲ, ಇವತ್ತಿನ ದಿನದಲ್ಲಿ ಇದೇ ತರ ಸೆಟಪ್ ಮಾಡ್ಕೊಂಡ್ರೆ ಮೂರ್ನಾಲ್ಕು ಕೋಟಿ ಬರುತ್ತೆ.
ಎಷ್ಟೊಂದು ಪಾತ್ರೆಗಳಿದಾವೆ.
ಅದು
ಹಾ?
ಅಲ್ಲಿ ಇವು ಸಿಗ್ಬೇಕಲ್ಲ ನಿಮ್ಗೆ.
ಇದೆಲ್ಲ ಉಪ್ಪಿನಕಾಯಿ ಜರಡಿ.
ಈ ಥರ ಮಾಡುವ ಐವತ್ತು ಕೋಟಿ
ಉಪ್ಪಿನ ಉಪ್ಪಿನಕಾಯಿ ಉಪ್ಪು ಹಾಕೋದು, ಖಾರ ಪುಡಿ ಇಡೋದು ಎಲ್ಲ
ಮೇಲೆ ತೆರಿಗೆ
ಹ್ಮ್,
ಇದರಲ್ಲೆಲ್ಲ.
ಹಾಕ್ಬೇಕಲ್ಲ.
ಹಿಂಗಾಗಿ
ಪಿಂಗಾಣಿ.
ಅಲ್ಲ ಅಲ್ಲ, ಈ ಐಟಮ್ ಸಿಕ್ಕುದು ಕಷ್ಟ.
ಸೂಪರ್.
ಅದೇ ಎಲ್ಲಿ ಸಿಗ್ತಾವೆ ಈಗ?
ಇದೆಲ್ಲ ಹೊಸ ಕಾಲದ್ದು
ಹಾ, ಇದೆಲ್ಲ ಈಗ ಹೊಸ.
ಇದೆಲ್ಲ ಹೊಸದು, ಇದೆಲ್ಲ ಬೇಕಲ್ಲ. ಈಗ ಅಳತೆ ಇಟ್ಟರೆಲ್ಲ ಏನಿದು ಅಳತೆ ಕೇಳಿದ್ರೆ ಅಂತ ಕೇಳಿದ್ರೆ ಅದು ಎತ್ತರಲ್ಲ
ಇದೊಂದು ನ್ಯೂಸ್ ಟೈಮ್ ಮಾಡೋಣ.
ಇಲ್ಲ
ಇಲ್ಲಿ ಹೋಗಿ ಹಾಕುದಾ?
ಹೌದು, ಅದೆಲ್ಲ ಈಗ ಬಂದಿದೆಯಲ್ಲ.
ನೋಡ್ದೆ.
ಈಗ ಇದು ಎಲ್ಲಿ ಕಂಡ್ರು ಹೊಸ ಹೊಸ ಮನೆ ಯಾವ್ದೊಂದು
ಎಲ್ಲಿ ಹೋಗಿ ಅದು ಅಲ್ಲಿ
ಶೃಂಗೇರಿ ಒಲೆ ಅಂತ
ಇದು ಹೊಸ ಮನೆ ಇದು.
ಮನೆ ಒಳಗೆ ಹೊಗೆ ಬರ್ತದೆ ಅಷ್ಟೆ.
ಇದೆಲ್ಲ ನಮ್ಮನೇಲಿ ಮಾಡ್ತಾರೆ,
ಕುವೆಂಪು ಮನೆ ಇದೇ ತರ ಇತ್ತಲ್ಲ,
ಈ ಶೃಂಗೇರಿ ಒಲೆ ಇವ್ರಿಂತ ಬೇರೆ ಹೇಳ್ತಾರೆ ಇಲ್ಲಿ ಇದಕ್ಕೆ.
ನಮ್ಮನೆಯಲ್ಲೆಲ್ಲ ಮಾಡ್ತಾರೆ. ಹ್ಮ್,
ಹತ್ರ ಒಲೆ, ಹತ್ರ ಒಲೆ.
ಹತ್ತು ಒಲೆ ಅಂತ ಹೇಳಿ.
ಹತ್ರವಲ್ಲಿ
ಹಾ ಹಾ, ಹತ್ರ ಒಲೆ. ಹಾ,
ಕುವೆಂಪು ಮನೆ ಇದೇ ತರ ಇತ್ತಲ್ಲ.
ಹಾ, ಸೇಮ್.
ಕುವೆಂಪು ಮನೆ ಇಷ್ಟು ದೊಡ್ಡ ಇಲ್ಲ,
ಇಷ್ಟು ದೊಡ್ಡ ಇಲ್ಲ, ಅದೇ ಅವಾಗ ಅವ್ರು ಏನ್ ಯೂಸ್ ಮಾಡ್ತಾರೆ.
ಐಟಮ್ಸ್ಗಳೆಲ್ಲ ಇದಾವೆ.
ಇದೇ ನಮ್ಮ ಇಡೀ ಉಡುಪಿ ಕುಂದಾಪುರ ತಾಲೂಕಿಗೆ ಇಷ್ಟ ಮನೆ.
ಆ ಕಾಂತಾರ ಶೂಟಿಂಗ್ ಆಗ್ತಿಲ್ಲ ಮನೆ.
ಇಲ್ಲಿ ಬಂದರು, ನಾನಿಲ್ಲ, ನಾನು ಗಾಡಿ ಮೇಲೆ ಗಾಡಿ ಆರಾಮ ಆಗಿತ್ತು, ಗಾಡಿಯಾಗಿದ್ದೆ.
ಇದು
ಯಾರೋ ಫೋನ್ ಮಾಡಿದ್ರು, ರಿಸೆಪ್ಷನ್ ಬಂದ್ರ ಬಂದರು.
ಬಾಮಿ ಕಣಿ, ಬಾಮಿ ರಾಟಿ ನೋಡಿ ಯಾವ ರೀತಿ
ಹಾ ಎಷ್ಟು ದೊಡ್ಡದು
ಚಡ್ಡಿ ಗಿಡ್ಡಿ ಎಲ್ಲ
ತುಳಸಿ ಗಡ್ಡೆ.
ಇದು.
ಇದು ಪತ್ತಾಸು.
ಇದು ಸ್ಟೋರೇಜ್.
ಮನೆಯೆಲ್ಲ ತೋರಿಸು.
ಹಾ, ಪತ್ತಾಸು ಅದು ಪೇಟಿಗೆ.
ಅವಾಗ ಈ ಥರ ಇರಲ್ಲ, ತೋರ್ತೇನೆ ತೋರ್ತೇನೆ ನಿಮಗೆ.
ಹ್ಮ್, ಇಲ್ಲಿ ಈಗಲೂ ಸಹ ವರ್ಕಿಂಗ್ ಕಂಡೀಷನ್ ಅಲ್ಲೇ ಇದೆ.
ಇದಕ್ಕೆ ಎದುರುಗಡೆ ಎಂಟ್ರೆನ್ಸ್ ಇಲ್ಲ, ಯಾಕಂದ್ರೆ ಎದುರು ಎಂಟ್ರೆನ್ಸ್ ಇಲ್ಲ, ಇಲ್ಲ ಸರ್.
ಪತ್ತಾಸು ನನ್ನ ಪಟ ಇದೆ.
ಒಂದು ಎಂಟ್ರೆನ್ಸ್ ಇದ್ದೀರ ಸೂಪರ್ ಮನೆ ಮಾಡ್ತಾರೆ. ನಾವು ಎದುರು ಬಂದು ಹೋಗ್ಬೇಕು, ಎದುರು ಹೋಗ್ಬೇಕು ಎಂಟ್ರೆನ್ಸ್ ಇಲ್ಲ, ಯಾರು ತೋರಿಸ್ತೀನಿ.
ಇರಿ ಹೊಡಿತೀನಿ. ರುಬ್ಬೋ ಕಲ್ಲು
ಈಗ ಮೂರ್ತಿ ಈಗ ಎದುರುಗಡೆ
ಕಡುಕಲ್
ಅಲ್ಲ, ಇಷ್ಟು ದೊಡ್ಡ ರುಬ್ಬೋ ಕಲ್ಲು ಯಾರಿಗೆ ತಿರ್ಸಕ್ಕಾಗತ್ತೆ
ಈಗ ಬಿಡುವುದಿಲ್ಲ.
ತಿರ್ಸಕ್ಕಾಗತ್ತೆ, ಯಾಕೆ ತಿರ್ಸಕ್?
ಇದೇ ಮನೆ ಶೂಟಿಂಗ್ ಆಗುದು
ನೋಡುವ.
ಅಲ್ಲಿದೆ ನೋಡಿ ಸಣ್ಣ.
ಮಾಡ್ತಾರೆ.
ಸಣ್ಣದಿಲ್ಲ, ಇದು ದೊಡ್ಡದೇ ಅದು.
ಓ ಮೈ ಗಾಡ್, ಇದಾಗಲ್ಲ, ಇದು ತಿರ್ಸಕ್ಕಾಗಲ್ಲ.
ನಿಮ್ಮ ಕಟ್ಟಡ ಮನೆ ನಿಮ್ಮ ಕಟ್ಟಡ ಮನೆ ಕಟ್ಟಡ ಮನೆ.
ಇಲ್ಲ, ಇಷ್ಟೇ.
ಆವಾಗಿನ ಬಾಂಬೆ.
ಈಗಲೂ ಈ ನೀರು ಉಪಯೋಗಿಸ್ತಾರಲ್ಲ?
ಕುಡಿಗೆಲ್ಲ ಅದೇ.
ಹಾ, ಇದು ಗಟ್ಟಿ ಉಂಟಾ?
ಗಟ್ಟಿ.
ಕೋಟಿ ಕೊಟ್ಟರು ಎಂತ ಮಿನರಲ್ ವಾಟರ್ ಅಲ್ಲ, ಈ ನೀರ್ ಮುಂದೆ ಯಾವ ಮಿನರಲ್ ವಾಟರ್
ಅಲ್ಲ,
ಯಕ್ಷಗಾನದಿಲ್ಲ ಮಾಡೋದು, ಮತ್ತೆ ಕುಟ್ಟೋದಿಲ್ಲ ಮಾಡೋದು, ಕೋಳಿ ಪಡಿ ಇಲ್ಲ ಅದು, ಇದಲ್ಲ ಕಂಬಳ ಅಲ್ಲ, ಮತ್ತೆ ಹುಲಿ ಕುಣಿತ ಅಲ್ಲ.
ಮೇಂಟೈನ್ ಮಾಡಿದ್ರಲ್ಲ ಅದೇ.
ಕಂಬಳ
ಈ ಸ್ನಾನ ಮಾಡೋದು ಬಾತ್ರೂಮ್
ಆಚೆಗೆ ಕಂಬಳ ಬರುತ್ತಲ್ಲ, ಆಚೆಗೆ ಇತ್ತಲ್ಲ, ಚಿಕ್ಕಗಿತ್ತಲ್ಲ, ಅದು ಆಚೆ ಇತ್ತು, ಅದು ಕಂಬಳ ಇದೆ.
ಹಾಂ, ಹೌದು, ಕಂಬಳ
ಹ್ಞೂ ಗರ್ಭಿಣಿ ಮನೆಯೆಲ್ಲ ಹಾಂಬಳ ಇದೆ.
ಒಂದು ರವಿ ಕಾಳು ತಿಂದ್ರೆ ಇಷ್ಟು
ಅದು ಒಂದೇ ರೂಮ್ ಬಾಕಿ ಇತ್ತು ಅವರಿಗೆ ಮಾಡೋದು.
ಹ್ಞೂ
ಸಿಂಪಲ್ ಒಂದು ಕಂಬಳ ಮಾಡೋದು ಬಾಕಿ.
ಅದನ್ನು ಕೇಳ್ತಿದ್ದೆ ಈಗ ಸಿಕ್ಕರಿ ಕಂಬಳ ಅಂತ.
ಹ್ಮ್ ಅಲ್ಲ,
ಹೌದು, ಅದು ನಾವು ಕೊಡುತ್ತಾ ಇರಲಿ.
ಮನೆ ಇಪ್ಪತ್ತೇ ಪುಣ್ಯ. ನಾವು ಬೆಂಗಳೂರ ಪ್ಯಾಟಿ ಜೀವನ, ಇಪ್ಪತ್ನಾಲ್ಕು ಗಂಟೆ ವೆಹಿಕಲ್ಸ್.
ಇದು ಇದು ಎಂತ ಗೊತ್ತಾ, ಇದೆಂತ ಎಂತ ಗೊತ್ತಾ, ನೀವು ಮನೆ ಮನೆ ಎಲ್ಲ ತಿಳ್ಕೊಂಡು ಎಂತ ಗೊತ್ತಾ, ಇದು ಹೆರಿಗೆ ಮನೆ, ಮನೆ ಒಳಗಡೆ ಹೆರಿಗೆ ಆಗಂಗಿಲ್ಲ,
ಇದನ್ನ ಕ್ಲೀನ್ ಮಾಡಿ. ಹಾಂ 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 ಹಾಂ
ಸೂತಕ.
ಸೂತಕಗಳದ ಮೇಲೆ ಒಳಗೆ ಬರ್ಬೇಕು ಆ ಥರ.
ನಾಳೆ ಹಾಸ್ಪಿಟ್ಲ್ ಇಲ್ಲ ಅಲ್ಲ.
ಈಗ ಈಗ ಏನಿಲ್ಲ, ಮೂರು ತಿಂಗಳು ಅಲ್ಲ ಮೂರು ತಿಂಗಳು ಮುಂಚೆ ಆಸ್ಪತ್ರೆ ಇರುತ್ತೆ.
ಈಗ ಬಿಡಿ, ಹೊಟ್ಟೆ ನೋವು ಶುರು ಆಗಿದ್ರೆ ಗಾಡಿ ಬಂದಿರುತ್ತೆ. ಹೆರಿಗೆ ಮುಂಚೆನೆ ಕಾರು ಆಟೋ ಫೋನ್ ಮಾಡಿ ಬಂದ ಆಯ್ತು ಆಸ್ಪತ್ರೆ ಹೋಗಿ.
ಅಲ್ಲಿ ಅಲ್ಲಿ ಯಾಸಿನಪ್ಪ ಅಲ್ಲ ಅಲ್ಲ ಅಯ್ಯ ಇಲ್ಲ ಇಲ್ಲ, ಒಳಗಿಂದ ಒಳಗಿಂದಪ್ಪ ಒಳಗಿಂದ ಒಳಗಿಂದೆಲ್ಲ ಕಣ್ಕ ಹೊರಗಪ್ಪ.
ಅಲ್ಲ ಹೋಯ್ಯ ಇಲ್ಲಪ್ಪ,
ಇಲ್ಲೆಂತ ಇದೆ?
ಕಣ್ಣ
ಇದು ಇದು ಎಂತ ಗೊತ್ತಾ, ಇದೊಂದು ರೂಮು, ಡೇಟ್ ಅದು ಹೊರ ಕೂತ್ಕೊಳ್ಳಿ,
ಹಾಂ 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 ಹಾಂ
ಎಲ್ಲ ಹೊರಗೆ ಸಿಸ್ಟಮ್.
ಅವ್ರಿಗೆ ಹೆದರಿಕೆ ಆಗಲ್ಲ ಪಾಪ.
ಹೆದರಿಕೆ ಹೆದರಿಕೆ ಆದ್ರೂ ಕೂತ್ಕೊಂಡು ಹೆದರಿಕೆ ಆದ್ರೂ ಹೇಳೋದಿಲ್ಲ,
ಅವಾಗಿನವ್ರಿಗೆ ಹೆದರಿಕೆ ಆತ ಇಲ್ಲ ಅದೇ.
ಆಗಲಿನವರಿಗೆ ಇಷ್ಟು ಬಿ ಪಿ ಶುಗರ್ ಎಲ್ಲ ಇಲ್ಲ.
ಹೆದರಿಕೆ ಆದ್ರೂ ಹೇಳೋದಿಲ್ಲ.
ಬಿ ಪಿ ಶುಗರ್
ಅಲ್ಲ, ಈಗ ನಲವತ್ತಕ್ಕೆ ಬಿ ಪಿ ಶುಗರ್ ಎಲ್ಲ ಕಿಚ್ಚಡ ಕಾಯಿಲೆ ಬಂದು.
ಹೆದರಿಕೆ ಹೆದರಿಕೆ
ಅಲ್ಲ ಪ್ರಶಾಂತ್
ಸುದ್ದಿ ಹೇಳ್ಬೇಡಿ ಮಾರ್ರೆ.
ರವಿ ರವಿ ಶೆಟ್ಟರ್ ಮನೆ ಏನು, ರವೀಣ ಮನೆ ಏನು ಗೊತ್ತು ಗೊತ್ತಾ?
ಯಾರು?
ಆ ಪ್ರಸಾದ್ನಕಂತ.
ಹಾಂ,
ಇಲ್ಲಿ ಯಾರಾದ್ರೂ ಇರೋದಕ್ಕೆ ಬರ್ತಾರಾ?
ಅವ್ರ ಮನೆಯವ್ರು ಬರ್ತಾರೆ,
ಮನೆಯವರು.
ಮನೆಯವ್ರು ಬರ್ತಾರಾ?
ಬೇರೆ ಯಾರಿಗಿಲ್ಲ, ಮನೆಯವ್ರಿಗೆ ಮಾತ್ರ. ಅವ್ರು ತಿಂಗಳ ಒಂದು ನಾಲ್ಕು ಜನ ಇದ್ದು ಹೋಗ್ತಾರೆ.
ತಿಂಗಳಿಗೆ ಒಂದ್ಸತಿ ಬರ್ತಾರಾ? ಇಲ್ಲಿ ಇಷ್ಟು ದೊಡ್ಡ ಮನೇಲಿ ಒಬ್ರು ಇಬ್ರಿಗೆ ಇರೋಕೆ ಹೆದರಿಕೆ ಆಗತ್ತಲ್ಲ? ಆಗಲ್ಲ?
ಇವರು ಒಬ್ಬರೇ ಇರ್ತಾರೆ ಈಗ ಒಂದು ಸ್ವಲ್ಪ ಟೈಮಿಂದ ಇರೋದಿಲ್ಲ ಏನು.
ಯಾರು?
ಮುಂಚೆ ಇವರು ಒಬ್ಬರೇ ಮಲ್ತಿದ್ರಲ್ಲ ಇವರು.
ಅಲ್ಲಪ್ಪ ಇಲ್ಲಿ
ನೀವು ಇಲ್ಲೇ ಇರೋದಾ? ಓ ಓ ಹೌದಾ?
ಅಲ್ಲ, ನಾವಲ್ಲಿ ಇಳಿದು ಬಂತಲ್ಲ, ಅದು ಇವ್ರ ಮನೆ. ಅಲ್ಲಿ ಇವ್ರ ಮನೆ ಬೆನ್ನ ಇಳಿದು ಬಂತಲ್ಲ, ಅಂಚಿನ ಮನೆಗೆ ಇವ್ರ ಮನೆ, ಇವ್ರು ಇಲ್ಲಿ ಇನ್ಚಾರ್ಜ್ ಕಂಡ್ಕೊಂಡು
ಹಾ ಹಾ.
ಅದೇ ಅದೇ.
ಅಂದ್ರೆ ಯಾರೊಬ್ರು ಇರ್ಕಲ್ಲ ಕಂಡ್ಕೊಂಡಿರ್ಕಲ್ಲ.
ನಾನು ಇನ್ನು ಇನ್ಮೇಲೆ ಇವರು ಇರ್ತಾರೆ ಅಷ್ಟೇ. ಇಷ್ಟು ದಿನ ನಾನಿದ್ದೆ.
ಹಾ.
ಮನೆ ಒಂದು ಹದಿನೈದು ಸೈಜ್ ಅವ್ರ ಫ್ಯಾಮಿಲಿ ಆಚೆ ಇತ್ತು ರೂಮ್ ಅವರದ್ದು
ಅವ್ರ ಫ್ಯಾಮಿಲಿ ಬರ್ತಾರೆ, ಫ್ಯಾಮಿಲಿ ಇದ್ದಾರೆ.
ಹ್ಮ್
ಆಚೆ.
ಮುಂಚೆ ಸುಮಾರು ವರ್ಷ ಇವರು ಒಬ್ಬರೇ ಮನ್ಕಂತಿದ್ರಲ್ಲ ಚೌಡೆ,
ಇಪ್ಪತ್ತ್ಮೂರು
ಹಾ ಹಾ.
ಒಬ್ರೆ
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಷ ಇದ್ದೆ ನಾನು
ಈ ಮನೆ ಒಳಗೆ ಮಲ್ಕೊತಿದ್ರಾ?
ಇಪ್ಪತ್ಮೂರು ವರ್ಷ ಆಯ್ತು, ಇಪ್ಪತ್ನಾಲ್ಕು.
ಮನೆಯೊಳಗೆ.
ಒಬ್ರೆ.
ಪರವಾಗಿಲ್ಲ.
ಅವ್ರಿಗೆ ಅದೊಂಥರ ಕಾಮನ್ ಆಗ್ಬಿಟ್ಟಿತ್ತು.
ನಾನಾರು ಒಂದೇ ದಿನಕ್ಕೆ ಓಡ್ತಿದ್ದೆ, ಹೇಳ್ದೆ ಕೇಳ್ದೆ ಓಡೋಗ್ತಿದ್ದೆ.
ಅವ್ರಿಗೆ ಹೊಟ್ಟಿ ತಿರ್ಗಿ ನಾಳೆ ಅಲ್ಲೊಂದು
ಅದೇ ಗೊತ್ತಾಯ್ತಾ?
ಹ್ಞೂ, ಅಲ್ಲಿ ಚೆನ್ನಾಗಿದೆ ಅಲ್ಲ?
ಎತ್ತಿನ ಗಾಡಿ, ಎತ್ತಿನ ಗಾಡಿ ಅಂದ್ರೆ ನಿಮ್ಗೆ ಪಕ್ಕನೆ
ಅಲ್ಲ, ಈ ಮನೆಯಲ್ಲಿ ಮಲಗಿ ಬೇರೆ ಹೊರಗಡೆ ಎಲ್ಲರೂ ನಿದ್ರೆ ಬತ್ತಲ್ಲ.
ಹೌದು. ಅಲ್ಲ,
ಅಲ್ಲ,
ಅಲ್ಲಿ ಮನೆ ಅಲ್ಲಿ ಒಂದು ಉಳಿತಲ್ಲ, ಈ ಕಡೆ ಒಂದು ಉಳಿತಲ್ಲ.
ಬೀಚ್
ಇದೆಂತ ಇದು?
ನಾನು ಫಂಕ್ಷನಿಗೆ
ತಣ್ಣಗಿತ್ತು.
ಪಾಪ ಆಚೆ ಬಾಬಲ್ಲ,
ಬಾತ್ರೂಮಿಗೆ ಬರ್ತೀನಿ.
ಹ್ಮ್ ಇದು ಹೊಟ್ಟಿ ಹೊಟ್ಟಿ
ಆಚೆ ಬಾಬಾ.
ಹಾ,
ನಂಗೆ ಇನ್ನು ಆಜಿಗೆ ಹೋಯ್ತು.
ಆಚೆ ಇಲ್ಲಿಂದ
ಒಳಗಿಂದ ಸಣ್ಣ
ಹೌದು, ಇದೊಂದು ಕೋಳಿ ಪುನಃ ಹಾಕಿ ಕೂಗ ಕೂಗಾಡ್ತಾರೆ, ಕೂಗ ಕೊಲ್ಲುಕಲ್ಲ ಅದು.
ನೀವು ಯಾರೋ ಕೊಟ್ಟಿರಾ ಇರ್ಲಿ ಅಂತ ಗೂಡಲ್ಲ ಇತ್ತಲ್ಲ, ಕೋಳಿ ಗೂಡ
ಒಂದೇ ಒಂದು ಹೆಡಿ
ಒಂದೇ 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 ಐಡಿ ಪೈಡಿ ಎಲ್ಲ ಸಾಯಂಕಾಲ ಲಾನ್ ಬೆಚ್ಚೋದಿಲ್ಲ, ಹುಲ್ಲು ಹುಲ್ಲೆಲ್ಲ ಲಗಾಡಿಗೆ ಇದು.
ಒಂದೇ ಇಟ್ಟದೆ.
ಈ ಮನೆ ಒಂದು ಎಷ್ಟು ವರ್ಷ ಹಳೇದು?
ನೂರು ವರ್ಷ.
ನೂರು ವರ್ಷ.
ಜಾಸ್ತಿ ಇದೆ.
ಇಲ್ಲ ಇಲ್ಲ, ನೂರು ವರ್ಷ.
ನೂರು ವರ್ಷ ಹಳೆ ಮನೆ,
ಒಂದು ಶತಮಾನ.
ಒಂದು ಶತಮಾನ. ಹಾ,
ಮನೆ ಕಟ್ಟಿದ್ದು ಹನ್ನೆರಡು ವರ್ಷ ತಗೊಂಡ್ರು. ಹನ್ನೆರಡು ವರ್ಷ.
ಈ ತರ ಕೊಟ್ಟುಗ ಆಗಿನ ಕಾಲದಲ್ಲಿ
ಹ್ಮ್ ಆಯ್ತಾ,
ಬಾ ಮಗ.
ಜನ ಇದ್ರು.
ಮಾತ್ರ ಗೆಲುವು ಇದೆ ಮನೆ ಅಲ್ವಾ?
ಖುಷಿ ಆಗ್ತದೆ.
ಹಾ.
ನಿಮ್ಮನೆ ಇತ್ತಲ್ಲ.
ದೊಡ್ಡ ಫ್ಯಾಮಿಲಿ.
ವಾರ ಬೆಳಗ್ಗೆ ಮುಚ್ಚಿ ಬಂದ್ರೆ ಮಧ್ಯಾಹ್ನ ಆಗ್ತದೆ ಮನೆಗೆ ಅಮ್ರು.
ಇದು ಉಬ್ಬರಿಗೆ ಉಬ್ಬರಿಗೆ ಇದಕ್ಕೆಲ್ಲ ಲೈಟ್ ಕೊಟ್ಟದ್ದು ರಾತ್ರಿ ಗಾರ್ಡನ್. ಇವ್ರು ನಮಗೆ ವಿಡಿಯೋ ಮಾಡಿ ಹಾಕಿರ ಡ್ರೋನ್ ಅಲ್ಲ. ನಾನು ಕಂಡ ನೀನು ಎಲ್ಲಿಂದ ಮನೆ ನಾನು ಕ್ಯಾಮ್ರಾ
ಅದೇ ಹೇಳ, ಬಾನ್ ಬಾನ್ ಬೆಳಗ್ಗೆ ಮುಚ್ಚಿ ಬರ್ತೀವಿ.
ಹತ್ರ ಹತ್ರ ಇಷ್ಟು ಹತ್ರ
ಅದು ಅದೊಂದು ರೂಮ್ ನೋಡಿ ಬನ್ನಿ, ಅದೊಂದು ರೂಮ್ ನೋಡಿ ಬನ್ನಿ, ಆಮೇಲೆ ಮೇಲೆ ಹೋಗುವ.
ಅಲ್ಲ, ಅದು ಸ- ಅದು ಐದು ಈಗಿನ ತುಂಡು ಸಿಗತ್ತೆ ಈಗ, ಈಗಿನ ಮರ ಸಿಗತ್ತಾ?
ಈಗ ಈ ಈ ಮನೆಯಲ್ಲಿ ಇತ್ತು ಈಗ.
ಇದು ಒಂದು
ಎಂತದ ತೆವು ಬರ್ಲಿಲ್ಲ.
ಬಾತ್ರೂಮ್ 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 ಇಲ್ಲ, ಫಾಸ್ಟ್
ಮೇಲೆ ಹೋಗುವಲ್ಲ,
ಬೇಡ, ಮೇಲೆ ಹೋಗಿ ಬರ್ರಿ.
ಫಸ್ಟ್.
ಮೇಲೆ ಹೋಗುವ ಅಲ್ಲ.
ಹಾ,
ನೋಡೋಕೆಲ್ಲ ಬತ್ರ.
ಇದು ಈಗಿನ ಕಾಲದ್ದು ಅನ್ಸುತ್ತೆ.
ಎಲ್ಲರೂ ಈ ಕಾಲ
ಅದು ಅದೇ ಆಲ್ಟರ್ ಮಾಡಿರೋದು ಅವ್ರು ಈಗ.
ಹಾ ಹಾ ಹಾ.
ಆದ್ರೂ ಅಲ್ಲೂ ಮುಚ್ಚಿಗೆಯಲ್ಲ ಮಾರ್ರೆ ನೋಡಿ.
ಆಗಿನ ಕಾಲದೇ ಹೀಗೆ ಇತ್ತಂತೆ ಬಾತ್ರೂಮ್.
ಇಲ್ಲ ಇಲ್ಲ, ಇದು ಈಗಿನ ಕಾಲದ್ದು.
ಇಲ್ಲ, ನೂರು ಹಿಂದೆ.
ಬೇರೆ ಗ್ರಾಮಫೋನ್ ಗ್ರಾಮಫೋನ್ ಗೊತ್ತು, ಹಳೇ ಪಿಕ್ಚರ್ ಕಾಣ ಅದ್ರ ತೋರಿಸ್ತಾರೆ ಈ
ಇದಿದು ಬಾತ್.
ಶವರ್ ಟಬ್, ಶವರ್ ರೂಮ.
ಥರದೊಂದು ಇದು ಗ್ರಾಮಫೋನ್ ಅಂದ್ರೆ ಹಳೇ ಪಿಕ್ಚರ್.
ಓಹೋ.
ನೀನು ರಾಜ್ಕುಮಾರ್ ಪಿಕ್ಚರ್ ಯಾವ್ದಾದ್ರು ಕಾಣ. ರಾಜ್ಕುಮಾರ್ ಯಾವ ಪಿಕ್ಚರ್ ಗೊತ್ತಾ?
ಅಲ್ಲ, ನೀವು ಈಗ ನೀವೇ ಕ್ಲೀನ್ ಮಾಡುದಾದ್ರ ನಿಮ್ಗೆ ಒಂದು ಎರಡು ದಿನ ಬೇಡ, ಎರಡು ದಿನ ಬೇಡ ಒಂದ್ಸಲ ಕ್ಲೀನ್ ಮಾಡಿ.
ಇಲ್ಲ, ನಾ ಜನ ಮಲಗಿರ್ತ ಒಂದಿನ ಒಳಗೆ ಒಂದಿನ ಒಳಗೆ.
ಆದ್ರು ಎಂತದ್ರಿ ಈ ಪೂರ್ತಿ ಇಡೀ ಒಟ್ಟಾರೆ ಕ್ಲೀನ್ ಮಾಡ್ಬೇಕಂದ್ರೆ?
ಒಂದು ರೂಮ್ ಒಂದು ಚವಡಿ ಗುಡಿಸ್ತಾರೆ. ಅಬ್ಬಿ ಅಪ್ಪನ ಕೆಲವರು ಅಪ್ಪ.
ಇದು ಹಳೆ ಮನೆಗೆ ವೆಸ್ಟರ್ನ್ ಲುಕ್ ಇದು. ಫೋನ ಏನೋ ಹೇಳ್ತಾರಲ್ಲ.
ಹಾಂ,
ಇದೆಲ್ಲ ಯಾರು ಇವರು ಫ್ಯಾಮಿಲಿನೆಯಾ?
ಪ್ರಶಾಂತ್ ಅಂತ ಗೊತ್ತಾಯಿಲ್ಲ.
ಟೀಚರಿಗೆ ಮಾತ್ರ ಗೊತ್ತಿತ್ತು, ಮತ್ತೆ ಯಾರಿಗೆ ಗೊತ್ತಾಗ ಗ್ರಾಮಫೋನ್ ಅಂತ.
ಬೀಜಗೆ ಮಾತ್ರ ಗೊತ್ತಾಗ್ತದೆ.
ಹಾಂ, ಮತ್ತೆ ಬೇರೆ ಕೆಲ ಬರ್ತಾರೆ ಈಗ.
ಆಂಟಿ ಹೋಗ್ತಾಳ. ನಾಳೆ ನೀವು ಮದಿ ಮುಗಿಸಿ ಹೋಗೋದಾ?
ಹಾ, ನಾಳೆ ಮದುವೆ ಮುಗಿಸಿ ಹೊರಡು.
ಹಾ, ಮತ್ತೆ ತೀರ್ಥಹಳ್ಳಿಗೆ ಹೋಗಿ ಬರು.
ತೀರ್ಥಹಳ್ಳಿ ಹೋಗಲ್ಲ ನಾವು, ಹಿಂಗೆ ಡೈರೆಕ್ಟ್ ಬೆಂಗಳೂರು.
ಇನ್ನೊಂದು ಬೆಡ್ರೂಮು, ಮೇಲ್ಗಡೆ ಐದು ಬೆಡ್ರೂಮ್.
ಹ್ಮ್ ಇದು ಇವ್ರದ್ದು ಬೆಡ್ರೂಮ್ ಇರಬೇಕು.
ಹಾಂ, ಅಲ್ಲ, ಅವ್ರ ಮನೆ ಓನರ್
ಹಾ ಹಾ, ಅವ್ರಿಲ್ವಾ ಈಗ?
ಅವರಿಲ್ಲ, ಅವ್ರು ತೀರೋದ್ರು. ಅವ್ರ ಮ ಅವ್ರದ್ದು ಮದುವೆ ಫೋಟೋ.
ಹ್ಮ್
ಅವ್ರು ತೀರೋಕೆ ಐದು ವರ್ಷ ಆಯ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ತೀರೋದ್ರು.
ಎಂತೆಂತ ಫರ್ನಿಚರ್ ಕಾಟ್ಗಳಿಗೆಲ್ಲ ಇವಾಗ ಏನ್ ವ್ಯಾಲ್ಯೂ ಇದೆ?
ಈಗ ಮಾಮೂಲಿ ಏಳು
ಇವೆಲ್ಲ ಇದು.
ಬೀಟೆ.
ಹ್ಮ್ ಸಾಧಾರಣ ವುಡ್ಗಳಲ್ಲ ಇದು.
ಎಷ್ಟು ಬೆಡ್ರೂಮ್ಗಳಿದಾವೆ? ಐದಾ?
ಮೇಲ್ಗಡೆ ಐದು ಬೆಡ್ರೂಮ್.
ಭಾರಿ ಚೆನ್ನಾಗಿದೆ.
ತೀರ್ಥಹಳ್ಳಿ ಫೋಟೋ ತೋರಿಸಿ ಎಲ್ಲ ಕಳಿಸ್ಬೇಡಿ ಆಯ್ತಾ?
ಯಾರನ್ನೂ ಕಳ್ಸಲ್ಲ.
ಅವ್ರಿಗೆ ಸ್ವಲ್ಪ ಅದೇ ಒಬ್ಬ
ಕಳಿಸ್ರಪ್ಪ, ಕಳ್ಸಿದ್ರ ತೀರ್ಥಹಳ್ಳಿ ಬರ್ತಾರೆ.
ನೀವು ಬೇಗ ಫೋಟೋ ತೋರಿಸಿ ಅವರಿಗೆ. ಎಲ್ಲಿ ಕೇಳಿದ್ರೆ ಅದು ಮೈಸೂರು ಅರಮನೆ ಅಂತ ಹೇಳಿ.
ಅವ್ರು ಬಾಪದೆ ಬೇಡ ಅಂತ.
ಇದೆಲ್ಲ ಮೇಲೆ ಹತ್ತಿಲ್ಲ, ಈಗ ಮಳೆಗಾಲ ಹಾಕೋದು.
ಪಾರ್ವತಿ ಒಳ ಬರಲ್ಲ ರವಣ, ಪಾರಲಕ್ಕಿ ಒಳಗೆ ಬರಲ್ಲ.
ಬಾಯ್. ಹ್ಞೂ ಹ್ಞೂ
ಬಪ್ಪಗೆ ಇದಕ್ಕೆ ಕಟ್ಟಿದ್ದಾರೆ ಕಟ್ಟಿದ್ದಾರೆ
ಇದಿತ್ತಲ್ಲ ಮೊದಲ
ಹೌದು,
ಎಲ್ಲರೂ ಒಂದಲ್ಲ
ಇಲ್ಲಿ ಇನ್ ಮೇಲೆ ಎತ್ತರ ಕೊಂಡ್ರೆ ಇಲ್ಲಿ ಕೊಡ್ತಾರೆ. ಪಾರಿವಾಳ ಸಿಕ್ಕಾಪಟ್ಟೆ
ಇದು
ದೀಪದ ಇವೆಲ್ಲ ಕುಳ್ಳ ಇಟ್ಟಿದ್ರಲ್ಲ ಆಗತ್ತಾ?
ಹಳೇ ಕಾಲ ಸರ್.
ಇಲ್ಲ,
ಪ್ಲೈವುಡ್ ಏನಿಲ್ಲ, ಎಲ್ಲ ಪ್ಯೂರ್ ಮರಗಳೇ.
ಅದು ಇದ್ರು
ಅದು ಮೊದಲೆಲ್ಲ ಭತ್ತ ತಂಬುದು. ಈಗ ಅವರಿಗೆ ಅವರಿಗೆ ಒಂದು ರೂಮ್ ಮಾಡಿದ್ರೆ ಇನ್ನೊಬ್ರು ಇದ್ರಲ್ಲ ಲೇಬರ್.
ಇದು ಬಹಳ ಚಂದ ಇದೆ ಇದು.
ಆಮೇಲೆ ಪಕ್ಕದಲ್ಲಿ ಒಂದು ಡ್ರೈವರ್ ಬಂದ್ರೆ ಇನ್ನೊಬ್ರು ರೂಮು.
ಡ್ರೈಯರು
ಇದು ಒಳಗಡೆ ಗ್ಲಾಸ್ ಇದೆಯಾ?
ಅವರು ಒಂದು ಹತ್ತು ಇದ್ದಾರೆ.
ಗ್ಲಾಸ್ ಇದೆ.
ಒಂದು ಇಲ್ಲಿಗೆ ಅಲ್ಲಿ
ಇದ್ರದ್ದು ಒಂದೊಂದು ಕಾಲ್ಗಳನ್ನ
ಅವ್ರು ಇರುವುದಿಲ್ಲ ಯಜಮಾನ್.
ಅವ್ರ ಮನೆ ಅವ್ರ ಮನೆ ಉಡುಪಿ, ಈಗ ಅವ್ರು ಬೆಂಗಳೂರು.
ಅಲ್ಲ, ಇದು ಇರುವುದಿಲ್ಲ ಯಜಮಾನ್. ಬೆಂಗಳೂರು.
ಅವರು ಇನ್ನೊಂದು ಹೆಂಗಸು ಮತ್ತೊಂದು ಹೆಂಗಸು ಹೊರಗಡೆ ಎಲ್ಲ ಸೇರ್ ಮಾಡೋದು ಹೊರಗಡೆ ಇದ್ರೆ ಹೇಗೆ
ಡೈಲಿ.
ಇಲ್ಲೂ ಒಂದು ಹಳೆ ಕಾಲ ಸಿಂಕ್ ಇದೆ.
ಹೌದು.
ನಾನು ಲೈಟ್ ಇದ್ದಾನೆ.
ಓ, ಮೇಲೆತ್ತಿದ್ರೆ ನೀರ್ ಬರೋದು. ಚಂದ ಇದೆ.
ಇನ್ನೊಂದು ಜನ್ಮ ಎತ್ತರು ಇಂಥ ಮನೆ ಮಾಡೋಕೆ ಎಷ್ಟು ಕೋಟಿ.
ಮನೆ ಎಲ್ಲಿ ಒಂದರ ಮನೆಗೆ ಇನ್ನರ ಮನೆಗೆ ಈ ಥರ ಮನೆಗೆ ಈ ಥರ ಮನೆಗೆ ಯಾವ ಮನೆ ಇಲ್ಲ. ನಾನು ಕಂಡ ಮಟ್ಟಿಗೆ ಇಷ್ಟ ಮನೆ
ಅಲ್ಲ, ಇವರೆಲ್ಲ
ಇವರು ಇವರು ಇದೇನು ಅವಾಗಿನ ಒಂದು ಏನು ಇದು ಏನಾದ್ರು ಊರಿನ ಪಾಳೆಗಾರರ ತರನ ಆ ಥರ ಏನಾರು ಇಟ್ಟಾಗ
ಹಿಂದಿಂದೆ ನಮ್ಮ ಹಿಂದಿನ ಅಜ್ಜ ಹಿರಿಯರಿಂದ
ಮನೆ ಆ ಮನೆ ಇದು ಸಪ್ರೇಟ್
ಯಾರು ಅದು ಉಳಿಸ್ಕೊಂಡ್ರ ನೋಡಿ, ಅದಕ್ಕೆ.
ಉಳಿಸ್ಕೊಳ್ಳೋದು, ಅದಕ್ಕೆ ಉಳಿಸೋದು.
ಇದು ಒಂದು ಮೂರು ವರ್ಷ ಹಿಂದಿನ ಮನೆ.
ಅಲ್ಲ, ಹಿರಿಯ ಒಂದು ಐವತ್ತು ಕುಟುಂಬ ಇರ್ಬೇಕಲ್ಲ.
ನೂರೈವತ್ತು ಡೈಲಿ ನೂರೈವತ್ತು ಜನ ಇದ್ದೀರಿ
ಕೆಲಸದವರು, ಮುಖ್ಯವರು, ಅವರು ಇವರು ಮೂರು ನೂರು ಜನ, ಮೂರು ಕುಟುಂಬ.
ದಿನ.
ಒಂದು ಹೊರಗಡೆ ಫೋಟೋ ಐತಲ್ಲ,
ಪೂರ ಒಂದೇ ಮನೆ.
ಅವರೆಲ್ಲ ಒಂದೇ ಒಂದೇ ಇದರಲ್ಲಿ ಇದ್ದಿದ್ದಲ್ಲ. ಈಗ ಎಲ್ಲ ಎಲ್ಲ ಪಾಲ್ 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 ಪಾಲ್.
ನಾವು ಇಪ್ಪತ್ತ್ ಮೂವತ್ತು ಜನ ಗಂಡಸರು ಇದ್ದೇವೆ, ಮೂವತ್ತು ಜನ ಹೆಂಗಸರು, ಒಂದು ಮೂವತ್ತು ಮಕ್ಕಳು.
ಒಂದು ಮನೆಗೆ
ಹೆಚ್ಚು ಕಮ್ಮಿ ಒಂದು ನಾಲ್ಕು ಎಕರೆ ಜಾಗ ಇದೆ ಇದೆಯಲ್ಲ.
ಮನೆಯಲ್ಲಿ.
ಹೋಯ್ತಂದ್ರೆ ಇವ್ರು ಯಾರು ಈ ಕಡೆ ಬಂದಿದ್ದೇ
ಫೈಟ್ ಮಾಡಿ ಫೈಟ್ ಮಾಡೋದು ಯಾರು ಕೊಡೋದಿಲ್ಲ ನಿಮ್ಮಂತೆ.
ಉಳುವ ಉಳುವ ಮನೆ ಅಂತ. ಆವಾಗ ಕಾಂತಾರ ಫಿಲಮ್ ಎಷ್ಟು ನೋಡಿಲ್ಲ ಅಲ್ಲಿ ಕಾಂತಾರ ಫಿಲಮ್.
ದೊಡ್ಡ ಮನೆ ಸಾಧಾರಣ ಮೂರು ಕಟ್ಟಲೆ ಗೊತ್ತಾ?
ಹಾ, ಹೌದು.
ಒಂದು ಅದು ಅದನ್ನು ಹಾಳು ಮಾಡೋದು. ಅವರು ಹಳೆ ಅದು ರಿಲೇಷನ್ ಆಯ್ತು.
ಈಗ ಹೆಂಗೆ ಹಳದ ತೆಗೆದು ಫಸ್ಟ್ ಮಾಡೋದು
ಅಳತೆ ಮಾಡ್ತಾರಲ್ಲ.
ಅಕ್ಕಿ ಅಳಿಯೋದು.
ಹ್ಮ್, ಕೇಳೆ.
ಹಾ ಹಾ ಈ ಪಾವು
ಸುದ್ದಿ ಸೇರು ಸಿರ್ಪ
ಪಾವು ಪಾವು ಅಂತಾರಲ್ಲ ಅದೇ.
ಅಂತೆಲ್ಲ ಹೇಳ್ತಾರ.
ಅವಾಗೆಲ್ಲ ಇದು ಹಪ್ಪಳ ಮಾಡು, ಹಪ್ಪಳ ಹಪ್ಪಳ ಉದ್ದಿನ ಹಪ್ಪಳ ಮತ್ತೆ ಖಾರದ ಹಪ್ಪಳ ಎಲ್ಲ ಮಾಡ್ತಾರಲ್ಲ, ಅದನ್ನ ಪಾಕ ಮಾಡಿ ಹಿಟ್ಟನ್ನ ಗುದ್ದಿ ಕಡ್ದು ಮಾಡಿ ಮಾಡೋದು ಅಕ್ಕಿ.
ಹ್ಮ್ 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 ಹಾ ಇದು ಹಪ್ಪಳ ಮಾಡೋದು.
ಹ್ಮ್
ಇದು ಚೇರಾ?
ಹ್ಮ್
ಎಂತ ಚಂದ ಇದೆ. ನಾವ್ ಅವಾಗ ಇಲ್ಲೇ ಅಲ್ಲ ಬಂದಿದ್ದು.
ಹಾ, ಅಲ್ಲೆಲ್ಲ ಕಂಡಾಯ್ತು, ಇನ್ನು ಹೊರಗೆ ಹೋಗೋದು.
ಎಷ್ಟು ಬಾತ್ರೂಮ್
ಲೈನಿಗೆ ಮೂರು ಲೈನಿಗೆ ಇಲ್ಲಿ ಬಾಯ್.
ನಾಲ್ಕು ಮಾತ್ರ ಯಾವ ಲೆಕ್ಕ?
ಹಾ, ಯಾರು
ಇದು ಟೀ ಹಾಕದಾ?
ಬಾಯಿ ದಾಸ ಬಂದ.
ಹ? ಇದು ಟೀ ಹಾಕದ?
ಅಲ್ಲ, ಅದೆಲ್ಲ ನೀರು ಊಜಿ ನೀರು ಹಾಕೋದಲ್ಲ ಅದು ಚೌಕಿ.
ನೀರಾಗೋದಲ್ಲ, ಶೋಕಿ. ಅದು ಹೊರ ಹೊರದೇಶಕ್ಕೆ ಹೋದಲ್ಲ, ಎಲ್ಲ ತಗೊಬಂದ.
ಹ್ಮ್
ಇಲ್ಲಿ ನಮ್ಮ ದೇಶದಲ್ಲ, ಹಾಂಗ್ಕಾಂಗ್.
ಹ್ಮ್ ಹ್ಮ್ ಹ್ಮ್
ಹೋದ ವರ್ಷ ಹಾಂಗ್ಕಾಂಗ್ ಹಾಂಗ್ಕಾಂಗ್ ಇದೆ ಅದು.
ಶ್ರೀಕಾಂತ,
ಹಾಂಗ್ಕಾಂಗ್ದ
ಅಲ್ಲೊಂದು ಅಲ್ಲೊಂದು ಭೂತ ಭೂತ ಐತಲ್ಲ, ಒಂದು ಭೂತ.
ಶ್ರೀಕಾಂತ, ಇದು ಬ್ಲ್ಯಾಕ್ ಅಲ್ಲ ಹೇಳಿ.
ಭೂತನಾ?
ಹ್ಮ್ ಹೌದು, ಬ್ಲ್ಯಾಕ್ ಅಲ್ಲ ಇದು.
ಹೌದು, ಐತಲ್ಲ.
ತರ ಎಂತ ಪಾಚಿ ಪಾಚಿ ಕಲರ್, ಪಾಚಿ ಕಲರ್.
ವಾ, ಭೂತ ಇಟ್ಕೊಂಡಿದ್ದಾರೆ.
ಬಾತ್ಕೋಳಿ ನೋಡಿ.
ಹ್ಮ್ ಮರಿ ಹಾಕಿದೆ, ಮೊಟ್ಟೆ ಇಟ್ಟಿಲ್ಲ, ಡೈರೆಕ್ಟ್ ಮರಿ.
ಮೊಟ್ಟೆ ಇಟ್ಟರೆ ತಗೊಂಡು ಹೋದ್ರೆ ಇಟ್ಟಿಲ್ಲ ಅದು.
ಹಾ
ಮತ್ತೆ ನೀವೆಲ್ಲ ತಗೊಂಡು ಹೋದ್ರೆ ಆಮೇಲೆ.
ಅದೇ.
ಎಂತ ಮನೆಯಲ್ಲ ಎಂತ ಬೀಚ್ ಗೀಚ್ ಎಲ್ಲ ಕ್ಕಿಂತ ಇದೆ ಕ್ಲಾಸಿಕ್.
ನಾವು ಮಧ್ಯಾಹ್ನ ಬಂದಿರ ಇವರು ದಿವಸದಿ ಒಂದು ಇನ್ನೊಂದು ಎರಡು ಮೊಬೈಲ್ ವಿಡಿಯೋ ಹಾಕಿ.
ಹ್ಮ್
ಎಂಟ್ರೆನ್ಸ್ ಇಲ್ಲಿ ಮಾಡಿದಾರಾ?
ಹಾ ಹಾ, ಇಲ್ಲಿ ಹೋಗ್ಬೇಕು.
ನಾನು ಅದಕ್ಕೆ ಕಡೆಗೆ ಇವರೆಲ್ಲ ಮನೆಗೆ ಇಲ್ಲ ಅಂದ್ರೆ, ಇವರು ಚಾವಿ ಇಟ್ಟದ್ ಗೊತ್ತಿಲ್ಲ ಅಂದ್ರೆ ನಾ ಮತ್ತೆ ಬಂದು ವಾಪಸ್ ಆಯ್ತು. ಅದಕ್ಕೆ ಮಧ್ಯಾಹ್ನ ಫೋನ್ ಮಾಡಿದೆ, ಬೆಳಿಗ್ಗೆ ಹತ್ತು ಗಂಟೆಗೆ ಫೋನ್ ಮಾಡಿದೆ. ಕಡೆಗೆ ಎಣ್ಸ್ಕಡೆ ಶ್ರೀಕೃಷ್ಣ
ಇದೆಂತ?
ಕಾರ್ ಕಾರ್ ಸೈಡ್
ಮಠಕ್ಕೆ ಮಲ್ಪಿಗೆಲ್ಲ ಹೋಗಿ ಬರ್ಕ ನಿಧಾನ ಫೋನ್ ಮಾಡಿ.
ಕೃಷ್ಣ ಮಠಕ್ಕೆ ಹೋಗಿ ಮಲ್ಪೆ.
ಮಾಡ್ತಾ ಇದ್ರ ಮಾಡ್ತಾ ಇಲ್ಲಿ ಒಳಕಂಡ ಮಾಡ್ಯಾರಲ್ಲ ಈಗ.
ಮಾಡ್ತೇವೆ ಮಾಡ್ತೇವೆ. ಮೂರು ನಾಲ್ಕು ದಿನ ಸಂಗತ ಮೋಳು ಮಾಡಿತ್ತಲ್ಲ, ಹೆಂಗೆ ಕಂಡ್ರು
ಹಾ.
ಅಂಗಳ.
ಮೊನ್ನೆ ಮಾಡೋದಷ್ಟೇ. ಒಂದು ಹದಿನೈದು
ಭಾರಿ ಚಂದ ಉಂಟು.
ಹೌದು ಮಾರ್ರೆ. ಬಟ್ಟೆ ತಗೊಂಡ್ಬಂದ್ರೆ ನಂಗೆ ಹೇಳಿದೆ.
ಅದೇ ಹಾಗೆ ಮೇಲ್ಗಡೆ ಇತ್ತಲ್ಲ, ಹಾಗೆ ಹರ್ಬದಿ.
ಅದೇ.
ಇದು ವರಾಂಡ್ವೆ ಸ್ವಲ್ಪ ಇತ್ತ ಮಾರ್ರೆ.
ಇದು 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 ಮೇಂಟೈನ್ ಮಾಡ್ತೀನಿ. ಇದು ಇದು ಇದು
ಅಕ್ಕ ಮನೆ ಎಲ್ಲ ಅವ್ರದ್ದು.
ಇದು ಅವ್ರದ್ದೇ, ಇದು ಅಡಿಕೆ ಎಲ್ಲ.
ಅದು ಕಟ್ಟಿಂಗ್ ಮಾಡೋದು ಅದು ಮೊನ್ನೆ.
ತೋಟ ಏನೈತಿ?
ತೋಟ ಅದು ಆಚೆ ಆಚೆ ತೋಟ ಪೂರ ಹೌದು. ಇಲ್ಲಿ ಹಿಂದ್ಗಡೆ ಇದ್ದು ಹೌದು, ಇದು ಹೌದು ಮೇಲರಿಗೂ.
ನೀವು ಇಷ್ಟು ಚಂದ ಮೇಂಟೈನ್ ಮಾಡ್ತೀರಲ್ಲ, ಅದು ಗ್ರೇಟ್ನೆಸ್.
ಅದೇ ತೋಟ ಗಿಟ ಗೆದ್ದಿಲ್ಲ ಈಗ, ತೋಟ ಗಿಟ ಬೇಡ.
ಮೇಂಟೈನ್ ಮಾಡಿದ್ರೇನೆ ಯಾವುದೇ ಆದರೂ ಅರಮನೆ ಥರ ಇರೋದು.
ಇಲ್ಲಾಂದ್ರೆ.
ಎಲ್ಲ ರೀತಿ.
ಇದೆಂತ ಗದ್ದೆನಾ?
ಹ್ಮ್ ಅದು ಕಂಬಳ ಗದ್ದೆ ಅಮ್ಮ.
ಅದು ನಾಗರಬನ.
ಇದು ಹೌದು, ಅದು ಹೌದು,
ಯಾವುದು?
ಇದು ಹೌದು, ಅದು ಹೌದು.
ಓ, ಅಲ್ಲೂ ಒಂದಿದೆ.
ಹಾ, ಇದನ್ನ ಇವರು ಈ ಇವರೇ ಕಟ್ಸಿದ್ದು.
ಹಾಂ ಹಾಂ ಹಾಂ.
ಹ್ಮ್.
ಇದನ್ನ ಎಲ್ಲರಿಗೂ ಮೂರು ಕುಟುಂಬಕ್ಕೆ ಒಂದೇ. ಇದೊಂದು ಎಷ್ಟ್ರ ಇಲ್ಲಿದ್ದಿತ್ತು, ಅವರು ನಡು ಮನೆ ಅಂತ ಮತ್ತೊಂದು ಕಡೆ ಮಾಡಿಸಿದ್ರು ಅಷ್ಟೇ.
ಹಾಂ.
ಇದಕ್ಕೆ ಎಲ್ಲ ಮೂರು ಕಡೆಯದು ಇತ್ತು.
ಅಲ್ಲ ನೋಡಿ, ಇದಕ್ಕೆಲ್ಲ ಇಲ್ಲಿ ಓಡಾಡ್ಲಿಕ್ಕೆ.
ಹ್ಮ್
ಅವರು ಆ್ಯಕ್ಚುಲಿ ಈ ಥರ ದೇವ್ರುಗಳನ್ನೆಲ್ಲ ಇಷ್ಟು ಚೆನ್ನಾಗಿ ಇಟ್ಟಿರೋದಕ್ಕೆ ಅವರು ಇನ್ನೂ ಇಷ್ಟು
ಹೌದು
ಹ್ಮ್.
ಚೆನ್ನಾಗಿದ್ದಾರೆ.
ಅದರಲ್ಲೂ ಇಲ್ಲಿ ಅವ್ರು ತುಂಬಾ, ಅದರಲ್ಲೂ ನಾಗನ ಅಂದ್ರೆ ಭಾರಿ ಚೆನ್ನಾಗಿ ಇದು ಮಾಡ್ತಾರೆ, ನಡ್ಕೊಂತಾರೆ.
ಅದೇನು ಕಲ್ಲು ಸುಮ್ಮನೆ ಇಟ್ಟಿರೋದಾ?
ಹೌದು, ಅದೊಂದು ಜಾಸ್ತಿ ಉಳಿದಿತ್ತು ಹಿಂಗೆ ಎಂತಕ್ಕೋ ತಂದಿದ್ದ.
ಹಾಂ ಹಾಂ ಹಾಂ.
ಹ್ಮ್.
ಕೂರೋ ಥರ ಮಾಡಿದ್ದಾರೆ ಅದನ್ನೇ.
ಹ್ಮ್. ಜಾಗ ಅಲ್ಲ.
ಹ್ಞೂ. ಅಯ್ಯೋ, ಇಲ್ಲಿಂದ ಚಂದ ಕಾಣತ್ತೆ ಮನೆ. ನಾಗಪ್ಪ ಅಲ್ಲಿ ನಿಂತ್ಕೋ, ಸಕ್ಕತ್ತಾಗಿ ಬರತ್ತೆ.
ಬಿಗ್ಗೆಸ್ಟ್ thanks goes to ಡಾಕ್ಟ್ರಿಗೆ ಅಂತ ಹೇಳಿದರೆ ಪ್ರಶಾಂತ್ ಅಣ್ಣ ಮತ್ತು ದಿನೇಶ್ ಅಣ್ಣ ಇಬ್ಬರಿಗೆ ಈ ಎಲ್ಲ ಕ್ರೆಡಿಟ್ಸ್ ಹೋಗಬೇಕು. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಅವರಿಂದನೇ ನಾವು ಈ ಪ್ಲೇಸಿಗೆ ಹೋಗೋ ಥರ ಆಗಿರೋದು, ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗಿರೋದು. Thank you so much. And ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ thanks a lot. Thank you for watching. Bye friends.